ನಾಡಿನ ಜನತೆಗೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅನುಗ್ರಹದಿಂದ ಈ ಬಾರಿ ಒಳ್ಳೆ ಮಳೆ ಬೆಳೆಯಾಗಿ ರೈತರು ಭಾಳ ಸಂತೋಷದಿಂದಿದ್ದಾರೆ. ಅದೇ ರೀತಿ ಮೈಸೂರು ದಸರಾ 414ನೇ ವರ್ಷದ ಸಂಭ್ರಮ ಕಳೆಗಟ್ಟಿದೆ. ಸರ್ಕಾರ ಈ ದಸರಾಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಮೆರುಗು ಬರುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಲಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. BJP ನಗರಾಧ್ಯಕ್ಷ.
ವಿಜಯದಶಮಿ ಮತ್ತು ಆಯುಧ ಪೂಜೆಯ ಶುಭಾಶಯಗಳು. ಶ್ರೀ ಚಾಮುಂಡೇಶ್ವರಿ ನಾಡಿನ ಎಲ್ಲ ಜಿಲ್ಲೆಗಳಲ್ಲಿ ಸಮೃದ್ಧವಾದಂಥ ಮಳೆ, ಬೆಳೆ, ಸುಖ ಶಾಂತಿಯನ್ನು ನೀಡಲಿ ಅಂತೇಳಿ ಈ ಮೂಲಕ ಪ್ರಾರ್ಥಿಸ್ಕೊಳ್ತೇನೆ. ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ವಕೀಲರ ಸಂಘ, ಮಂಡ್ಯ.
ಮಂಡ್ಯ ನಗರ ಸಮಸ್ತ ನಾಗರಿಕರಿಗೆ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಚಾಮುಂಡೇಶ್ವರಿ ದೇವಿಯ ಕೃಪಾ ಮಂಡ್ಯ ಜಿಲ್ಲೆಗೆ ಬಿದ್ದಿದೆ. KRS ಕಟ್ಟೆ ತುಂಬಿದೆ ಮತ್ತು ಅದೇ ರೀತಿ ಮಳೆ ಚೆನ್ನಾಗಾಗಿದೆ. ಆದರೆ ಮಂಡ್ಯ ನಗರ ತುಂಬ ಹಿಂದುಳಿದಿದೆ. ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಅದನ್ನು ಮರೆತು ಒಟ್ಟುಗೂಡಿ ಮಂಡ್ಯವನ್ನು ಅಭಿವೃದ್ಧಿ ಪಥಕ್ಕೆ ತಗೊಂಬರ್ಬೇಕು ಅಂತ ತಮ್ಮ ರಾಜಕೀಯ ಎಲ್ಲ ಪಕ್ಷದವ್ರಿಗೂ ಕರ್ನಾಟಕ ಸಂಘಟನೆ ಅಧ್ಯಕ್ಷರು ಚಂದ್ರಣ್ಣ ಮನವಿ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ನಿಮ್ಮ ಒಂದು ಪಕ್ಷಭೇದ ಮರೆತು ಮಂಡ್ಯವನ್ನು ಅಭಿವೃದ್ಧಿ ಪಥಕ್ಕೆ ತಗೊಂಡು ಹೋಗಬೇಕು. ಯಾವುದೇ ಇಂಡಸ್ಟ್ರಿ ಬಂದಿಲ್ಲ, ಯಾವುದೇ ಫ್ಯಾಕ್ಟ್ರಿಗಳಿಲ್ಲ, ಅದನ್ನು ತಗೊಂಡು ಬಂದು ಮಂಡ್ಯ ಅಭಿವೃದ್ಧಿ ಮಾಡಿ ಅಂತ ಹೇಳಿ ಮಂಡ್ಯದ ಎಲ್ಲ ಪಕ್ಷದ ನಾಯಕರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಚಂದ್ರಣ್ಣ, ಮಂಡ್ಯ.